ಹಾಯ್ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ಮಾಡೋಣ ಬನ್ನಿ. ಎಲ್ರಿಗೂ ನಮಸ್ತೆ. ಇದು ಇದರಲ್ಲಿ ಒಂದು ಬಟ್ಲು ಹಾಕಿದರೆ ಒಬ್ರಿಗೆ ಆಗುತ್ತೆ ಅವಲಕ್ಕಿ. ಫಸ್ಟು ತೊಳೆದು ನೆನೆ ಇಟ್ಕೊಂಡ್ಬಿಡ್ತೀನಿ. ಇದು ನೆನೆಯಬೇಕಲ್ಲ, ಸ್ವಲ್ಪ ಚೆನ್ನಾಗಿ ತೊಳಿತೀನಿ ಫಸ್ಟು. ನೆಂದ ಮೇಲೆ ಸ್ವಲ್ಪ ನೀರಲ್ಲಿ ನೆನೆ ಇಡಬೇಕು, 5 ನಿಮಿಷ ನೆನೆ ಇಡಬೇಕು. ಅಷ್ಟಕ್ಕೆ ಇದು ಇಟ್ಟಿದ್ದೀನಿ ಎಣ್ಣೆ ಒಗ್ಗರಣೆ. ಅದು ಒಗ್ಗರಣೆ ಆಗೋದ್ರಾಗೆ ಇದು ಆಗುತ್ತೆ, ಅವಲಕ್ಕಿ ನೆನೆಯುತ್ತೆ. ಇದು ಸ್ವಲ್ಪ ಮೀಡಿಯಮ್ ಅವಲಕ್ಕಿ ಸಿಕ್ಕಿಲ್ಲ, ಗಟ್ಟಿ ಅವಲಕ್ಕಿ ಇದೆ, ಹಾಗಾಗಿ 5 ನಿಮಿಷ ನೆನೆಸ್ಬೇಕು. ಚೆಲ್ಬಿಟ್ಟು ಮತ್ತೆ ತೊಳಿತೀನಿ ನೋಡಿ ಇನ್ನೊಂದು ಸಲ. ಇವಾಗ ನೋಡಿ, ಅವಲಕ್ಕಿ ಇಲ್ಲಿ ನೆನೆಸಿಟ್ಟಿದ್ದೀನಿ. ಐಟಮ್ ಏನೇನು ಬೇಕು ಅಂತ ಇಲ್ಲಿ ನೋಡ್ಕೊಳ್ಳಿ. ಇದು ನೆನೆಯೋದ್ರಾಗ ಒಗ್ಗರಣೆ ಆಗುತ್ತೆ. ಇದು ಈರುಳ್ಳಿ, ಮೆಣಸಿನ್ಕಾಯಿ, ನಿಮಗೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ ಹೆಚ್ಕೊಳ್ಳಿ. ನಾನೊಂದು 5-6 ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿ ಇದ್ದರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಬೀನ್ಸು, ಬಟಾಣಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಇಷ್ಟು ಐಟಮ್ ಇಟ್ಕೊಂಡಿದ್ದೀನಿ. ಇನ್ನು ಮಾಮೂಲಿ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಬೋದು. ಇದು ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿಲ್ಲ ಇವತ್ತು, ಯಾಕೆಂದರೆ ಬಟಾಣಿ ಬೀನ್ಸು ಹಾಕೋದ್ರಿಂದ ಅದೇನು ಹಾಕಲ್ಲ. ಇದು ತರಕಾರಿ ಇಲ್ಲ ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತೀನಿ ಒಗ್ಗರಣೆಗೆ. ಉಪ್ಪು, ನಿಂಬೆಹಣ್ಣು, ಇಷ್ಟು ಐಟಮ್ ಬೇಕು. ಇದು ನೋಡಿ, ಇಷ್ಟು ಅವಲಕ್ಕಿ ಒಂದಿಡೀ ನೆನೆ ಇಟ್ಟಿದ್ದೀನಲ್ಲ, ಇದು ಒಬ್ರಿಗೆ ಆಗುತ್ತೆ ಟಿಫನ್ನು. ಅಷ್ಟೊತ್ತಿಗೆ ನೆನೆಯುತ್ತಿದ್ದು ಒಗ್ಗರಣೆ ಹಾಕ್ತೀನಿ ನೋಡಿ. ಇವಾಗ ಕಾದಿದೆ ಎಣ್ಣೆ. ಕರಿಬೇವು ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬೀನ್ಸ್ ಹಾಕ್ತಾಯಿದ್ದೀನಿ. ಬೀನ್ಸ್ ಫಸ್ಟ್ ಹಾಕಿದರೆ ಒಂದು ಸ್ವಲ್ಪ ಮಾಗಬೇಕಲ್ಲ ಚೆನ್ನಾಗಿ, ಹಾಗಾಗಿ ಫಸ್ಟ್ ಬೀನ್ಸ್ ಹಾಕ್ತಾಯಿದ್ದೀನಿ. ಇವಾಗ ಬಟಾಣಿ, ಇದೊಂಚೂರು ಮಾಗಿದ ಮೇಲೆ ಆಮೇಲೆ ನೆಕ್ಸ್ಟು ಈರುಳ್ಳಿ, ಟೊಮೊಟೊ ಹಾಕ್ಬೇಕ್ರಿ. ಇದು ಅವಲಕ್ಕಿಗೆ ಆಮೇಲೆ ಹಿಂಡ್ಕೋಬೇಕು. ಕೊತ್ತಂಬರಿ, ನಿಂಬೆಹಣ್ಣೆಲ್ಲ ಇದೊಂದು ಸ್ವಲ್ಪ ಮಾಗಬೇಕ್ರಿ. ಇದು ಮಾಗಿದ ಮೇಲೆ ನೋಡಿ, ಇವಾಗ ಈರುಳ್ಳಿ ಹಾಕ್ತೀನಿ, ಟೊಮೊಟೊ ಹಾಕ್ತೀನಿ, ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ತೀನಿ. ಇದು ಕಾಯಿ ತುರಿ, ಕೊತ್ತಂಬರಿ ಎಲ್ಲ ಲಾಸ್ಟಿಗೆ ಹಾಕ್ಬೇಕು. ಫ್ರೆಂಡ್ಸ್, ಎಲ್ಲರೂ ಸ್ವಲ್ಪ ಲೈಕ್ ಮಾಡಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಒಗ್ಗರಣೆಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಆಮೇಲೆ ಇದು ಅವಲಕ್ಕಿ ಹಾಕ್ಬೇಕು ರೀ.
ನೋಡಿ, ಇವಾಗ ಇದು ಬೆಂದಿದೆ, ಒಗ್ಗರಣೆ ಮಾಗಿದೆ, ಎಲ್ಲ ಮಾಗಿದೆ. ಇವಾಗ ಅವಲಕ್ಕಿ ಹಾಕ್ತೀನಿ ನೋಡಿ. ಈ ಥರ ಎಲ್ಲ ನೀರಲ್ಲಿ ತೊಳೆದು ನೆನೆ ಇಟ್ಕೊಂಡು ತಗೊಂಡಿದ್ದೀನಿ. ಇದಾಗಿದೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಬೇಕಾಯ್ತು ಮತ್ತು ಸಾರಿ, ಒಂಚೂರು ಅರಿಶಿನ ಹಾಕ್ತೀನಿ ಒಗ್ಗರಣೆಗೆ. ಸ್ವಲ್ಪ ಇದು ಬಿಸಿ ಮಾಡಿಬಿಟ್ಟು ಆಮೇಲೆ ನಿಂಬೆಹಣ್ಣು ಕೊತ್ತಂಬರಿ ಹಾಕ್ಬೇಕು ರೀ. ಇದೆಲ್ಲ ಕಲಿಸ್ಬಿಟ್ಟು ಲಾಸ್ಟಿಗೆ ನಿಂಬೆಹಣ್ಣು ಕೊತ್ತಂಬರಿ ಹಾಕಬೇಕು. ನೋಡಿ, ಅವಾಗ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ, ಈಗ ಒಂದು ಸ್ವಲ್ಪ ಕಾಲು ಸ್ಪೂನ್ ಹಾಕಿದ್ದೀನಿ ಇವಾಗ. ಮತ್ತೆ ಅವಾಗ ಒಂದು ಕಾಲು ಸ್ಪೂನು, ಈಗ ಒಂದು ಕಾಲು ಸ್ಪೂನು ಹಸಿ ಕೊಬ್ಬರಿ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಲಾಸ್ಟಿಗೆ ಇದೆಲ್ಲ ಸ್ಟವ್ ಆಫ್ ಮಾಡಿ ಇದೆಲ್ಲ ಲಾಸ್ಟಿಗೆ ಹಾಕ್ಬೇಕು ರೀ. ನಿಂಬೆಹಣ್ಣು ಎಲ್ಲ ಹಿಂಡಿದ್ದೀನಿ. ಲಾಸ್ಟಿಗೆ ಕಲಸಿದ್ರೆ ಆಯ್ತು ರೀ ಇಷ್ಟು. ನೋಡಿರಿ, ಅವಲಕ್ಕಿ ರೆಡಿ ಆಯಿತು. ಇದು ಸಿಕ್ಕರೆ, ಮೀಡಿಯಮ್ ಅವಲಕ್ಕಿ ಸಿಕ್ಕರೆ ಅದೇನು ನೆನ್ಸೋದು ಬೇಕಿಲ್ಲ ರೀ ಭಾಳ ಹೊತ್ತು, ತೊಳೆದು ಹಂಗೆ ಹಾಕ್ಬಿಡ್ಬೋದು ಒಗ್ಗರಣೆಯಲ್ಲಿ. ಮೀಡಿಯಮ್ ಅವಲಕ್ಕಿ ಸಿಕ್ಕರೆ. ಸ್ವಲ್ಪ ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ನೆನೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಅದೇ ನೋಡಿ, ಅವಲಕ್ಕಿ ರೆಡಿಯಾಗಿದೆ. ಅವಲಕ್ಕಿ ಚಟ್ನಿ ಪುಡಿ, ನಮ್ಮ ಕಡೆ ಚಟ್ನಿ ಪುಡಿ ಬೇಕೇ ಬೇಕು. ಉಪ್ಪಿಟ್ಟಿಗೆ, ಅವಲಕ್ಕಿಗೆ, ಮಂಡಾಳು ಒಗ್ಗರಣೆಗೆಲ್ಲ ಚಟ್ನಿ ಪುಡಿ, ಆಮೇಲೆ ಇದು ಮಿಕ್ಸರು ಎಲ್ಲ. ನೋಡಿ, ನೀವು ಈ ಥರ ಅವಲಕ್ಕಿ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ಎಲ್ಲರೂ. Thank you.